ಭಾರತೀಯ ಸಾಂಪ್ರದಾಯಿಕ ಶೈಲಿಯಲ್ಲಿ ನಾವು ಹೋಗಬೇಕಾಗತ್ತೆ. ಇದು ಕೂಡ ತುಂಬಾ ಮುಖ್ಯವಾದ ಅಂಶ. ಡಯಾಬಿಟೀಸ್ ಅನ್ನ ರಿವರ್ಸ್ ಮಾಡೋದಕ್ಕೆ ಸಾಧ್ಯ ಇದೆ. ಆಯುರ್ವೇದದಲ್ಲಿ ಖಂಡಿತವಾಗಿ ಈ ಡಯಾಬಿಟೀಸ್ ರಿವರ್ಸಲ್ ಪ್ರೋಗ್ರಾಮ್ ಅನ್ನ ನಡೆಸ್ಕೊಳ್ಬಹುದು. ಆದ್ರೆ ಹೇಳ್ದಾಗೆ ದೃಢ ಮನಸ್ಸು ಬೇಕೇ ಬೇಕು. ಋತು ಬುಕ್, ಮಿತ ಬುಕ್, ಹಿತ ಬುಕ್ ಅನ್ನೋದು. ನಾನು Dr Mamata Bhagwat, AyurMatrix ಅನ್ನೋ ಪಂಚಕರ್ಮ ಕೇಂದ್ರದಲ್ಲಿ ನಾನು ಮುಖ್ಯ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಆಯುರ್ವೇದದಲ್ಲಿ ಪ್ರೊಫೆಸರ್ ಕೂಡ. ಇತ್ತೀಚೆಗೆ ನಾವೆಲ್ಲರೂ ನೋಡ್ದಂಗೆ ರಿವರ್ಸ್ ಡಯಾಬಿಟೀಸ್ ಅನ್ನೋ ಪ್ರೋಗ್ರಾಮ್ ತುಂಬಾ ಪ್ರಚಲಿತ ಆಗ್ತಾ ಇದೆ. ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಆವಾಗ ಆವಾಗ ವೈರಲ್ ಆಗುವಂತಹ ಕೆಲವು ವಿಡಿಯೋಗಳನ್ನು ನೋಡ್ತೀವಿ, ಅಥವಾ ಅನೇಕ ಮೆಸೇಜ್ಗಳನ್ನು ನೋಡ್ತೀವಿ. ಇನ್ನು ಕೆಲವರು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹೇಳ್ತಾ ಇರ್ತಾರೆ. ಇವುಗಳನ್ನು ನೀವು ಕೂಡ ಗಮನಿಸಿರ್ಬೋದು. ಏನಿದು ರಿವರ್ಸ್ ಡಯಾಬಿಟೀಸ್? ಡಯಾಬಿಟೀಸ್ ಬಂದ್ರೆ ಒಂದ್ಸರ್ತಿ ನಮ್ಮ ದೇಹದಲ್ಲಿ ಕಾಣಿಸ್ಕೊಂಡ್ರೆ ಮತ್ತೆ ಬಿಟ್ಟು ಹೊರಟು ಹೋಗಲ್ಲ ಅನ್ನೋದೊಂದು ಸಾಮಾನ್ಯವಾದಂತಹ ನಂಬಿಕೆ. ಸಾಧ್ಯ ಇದೆಯಾ ಈ ಡಯಾಬಿಟೀಸ್ ಅನ್ನು ರಿವರ್ಸ್ ಮಾಡುವಂಥದ್ದು? ಆಯುರ್ವೇದ ಏನ್ ಹೇಳುತ್ತೆ ಅನ್ನೋದು ಕೂಡ. ಆಯುರ್ವೇದದಲ್ಲಿ ನಾವು ಪ್ರಮೇಹ ಅಂತ ಹೇಳ್ತೀವಿ ಅಂತ ಮೊದಲೇ ಹೇಳಿದ್ದೆ. ಈ ಪ್ರಮೇಹದಲ್ಲಿ ಕೊನೆಯ ಹಂತದಲ್ಲಿ ಅಥವಾ ವಾತದೋಷದಿಂದ ಉಂಟಾಗುವಂತಹ ಒಂದು ಅತ್ಯಂತ ಕ್ಲಿಷ್ಟಕರವಾದಂತಹ ಸಿಚುವೇಶನ್ ಮಧುಮೇಹ. ಈ ಮಧುಮೇಹವನ್ನು ನಾವು ಡಯಾಬಿಟೀಸ್ ಅನ್ನೋ ಒಂದು ಕಾನ್ಸೆಪ್ಟ್ಗೆ ಹೋಲಿಸಬಹುದು. ಸಂಪೂರ್ಣವಾಗಿ ಅಲ್ದಿದ್ರೂ ಕೂಡ ಬಹುತೇಕ ಹೋಲಿಕೆ ಆಗುವಂತಹ ಎರಡು ಬೇರೆ ಬೇರೆ ರೀತಿಯ ಒಂದು ಕ್ಲಿನಿಕಲ್ ಮ್ಯಾನಿಫೆಸ್ಟೇಷನ್ಸ್ ಅಂದ್ಕೊಳ್ಬಹುದು. ಈ ಮಧುಮೇಹದಲ್ಲಿ ಏನಾಗುತ್ತೆ ಅಂತಂದ್ರೆ, ದೇಹ ಸಂಪೂರ್ಣವಾಗಿ ಚಯಾಪಚಯ ಕ್ರಿಯೆಯ ವ್ಯತ್ಯಾಸಕ್ಕೆ ಸಿಕ್ಕಾಕೊಂಡು ನಮ್ಮ ದೇಹದಿಂದ ಅನೇಕ ರೀತಿಯ ಎನರ್ಜಿ ಮೂತ್ರದ ಮೂಲಕ ಹೋಗ್ತಾ ಇರುತ್ತೆ. ಇದನ್ನ ಆಯುರ್ವೇದದಲ್ಲಿ ಓಜಸ್ಸು ಮೂತ್ರದ ಮೂಲಕ ಹೋಗ್ತಾ ಇರುತ್ತೆ. ಅದರಿಂದಾಗಿ ಮಧುಮೇಹ ಅಂತ ಆಗುತ್ತೆ. ಮಧುವಿನ ತರ ಅಂದ್ರೆ ಜೇನುತುಪ್ಪದ ರೀತಿಯಲ್ಲಿ ಮೂತ್ರ ವಾಸನೆ ಬರ್ತಾ ಇರುತ್ತೆ, ಅದರಲ್ಲಿ ಸಿಹಿಯ ಅಂಶ ಇರುತ್ತೆ ಅನ್ನೋದನ್ನು ಕೂಡ ಹೇಳ್ತಾರೆ. ಸೊ ಈ ಮಧುಮೇಹವನ್ನ ಹಾಗಿದ್ರೆ ರಿವರ್ಸ್ ಮಾಡೋದಕ್ಕೆ ಸಾಧ್ಯವಾ? ಎಲ್ಲ ರೀತಿಯ ಮಧುಮೇಹವನ್ನ ರಿವರ್ಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅನೇಕ ರೀತಿಯಲ್ಲಿ ಮಧುಮೇಹ ನಮಗೆ ಕಾಣಿಸ್ಕೊಳ್ಬಹುದು. ಪ್ರಾರಂಭಿಕ ಹಂತದಲ್ಲಿ ಪ್ರಮೇಹವಾಗಿ ಕಾಣಿಸ್ಕೊಂಡಾಗ ಶುಗರ್ ಲೆವೆಲ್ ತುಂಬಾ ಜಾಸ್ತಿ ಆಗಿಲ್ಲದೆ ಇದ್ದಾಗ, ಹಾರ್ಮೋನಲ್ ವ್ಯತ್ಯಾಸಗಳು ತುಂಬಾ ಕಾಣಿಸ್ಕೊಳ್ದೆ ಇದ್ದಾಗ, ಅದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ಸಿಸ್ಟಮಿಕ್ ಮ್ಯಾನಿಫೆಸ್ಟೇಷನ್ ಅಂತ ಏನ್ ಹೇಳ್ತೀವಿ, ಬೇರೆ ಬೇರೆ ಹಾರ್ಮೋನ್ಗಳು ಅಥವಾ ಎನ್ಸೈಮ್ಗಳ ವ್ಯತ್ಯಾಸಗಳು ಕಾಣಿಸ್ಕೊಳ್ದೆ ಇದ್ದಾಗ ಡಯಾಬಿಟೀಸ್ ಅನ್ನ ರಿವರ್ಸ್ ಮಾಡೋದಕ್ಕೆ ಸಾಧ್ಯ ಇದೆ. ತುಂಬಾ ಮಿಕ್ಕು ಹೋಗಿರೋ ಸಂದರ್ಭಗಳಲ್ಲಿ ಶುಗರ್ ಲೆವೆಲ್ ತುಂಬಾ ಜಾಸ್ತಿ ಇದ್ದಾಗ ಅಥವಾ ನಮ್ದು HbA1c ತುಂಬಾ ಜಾಸ್ತಿ ಇದ್ದಾಗ ರಿವರ್ಸ್ ಮಾಡೋದು ಕಷ್ಟ ಆಗ್ಬೋದು. ಸೊ ರಿವರ್ಸ್ ಪ್ರೋಗ್ರಾಮು ಎಲ್ಲರಿಗೂ ಕೂಡ ಸಫಲ ಆಗುತ್ತೆ ಅಂತ ಅನ್ಕೊಳ್ಳೋದು ಬೇಡ. ಅಲ್ಲಿ ಅನೇಕ ಜನ ರಿವರ್ಸ್ ಪ್ರೋಗ್ರಾಮ್ ಇಂದ ಲಾಭ ಪಡ್ಕೊಂಡವರು ಕೂಡ ಇದ್ದಾರೆ. ಆಯುರ್ವೇದದಲ್ಲಿ ಖಂಡಿತವಾಗಿ ಈ ಡಯಾಬಿಟೀಸ್ ರಿವರ್ಸಲ್ ಪ್ರೋಗ್ರಾಮ್ ಅನ್ನ ನಡೆಸ್ಕೊಳ್ಬಹುದು. ಮುಖ್ಯವಾಗಿ ಆಯುರ್ವೇದ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡ್ರೆ ಡಯಾಬಿಟಿಸ್ ಬರದೇ ಇದ್ದಂಗೆ ತಡಿಬಹುದು ಅನ್ನೋದು ಒಂದು ಪಾಯಿಂಟ್ ಆದ್ರೆ, ಡಯಾಬಿಟಿಸ್ ಅಕಸ್ಮಾತ್ ಆಗಿ ಬಂದಾಗ ಕೂಡ ಏನ್ ಮಾಡಬೇಕು, ಅದನ್ನ ರಿವರ್ಸ್ ಮಾಡಬಹುದಾ ಅನ್ನೋದು ಒಂದು ಪ್ರಶ್ನೆ ಆಗಿ ಕಾಡಿದ್ರೆ ಖಂಡಿತ ಸಾಧ್ಯ ಇದೆ. ಶುಗರ್ ಲೆವೆಲ್ ಯಾವ ರೀತಿ ಇದೆ, ಮನುಷ್ಯನಿಗೆ ಏನೇನು ತೊಂದರೆಗಳಾಗ್ತಾ ಇವೆ, ಯಾವ ಸ್ಟೇಜಲ್ಲಿ ಕಾಯಿಲೆ ಇದೆ, ಜೊತೆಗೆ ಅದರ ಕಾಂಪ್ಲಿಕೇಶನ್ಸ್ ಏನಾದರೂ ಕಾಣಿಸ್ಕೊಳ್ತಾ ಇದೆಯಾ, ಹಾಗೇನೆ ಎಷ್ಟು ವರ್ಷಗಳಿಂದ ಈ ತೊಂದರೆ ನಿಮಗೆ ಕಾಣಿಸ್ಕೊಳ್ತಾ ಇದೆ, ಈ ಅಂಶಗಳು ತುಂಬಾ ಮುಖ್ಯವಾಗಿ ನಾವು ಗಮನಿಸಬೇಕಾಗತ್ತೆ. ಕಾಯಿಲೆ ಕಾಣಿಸ್ಕೊಂಡಾಗ ಮೊದಲು ಶುಗರ್ ಲೆವೆಲ್ ಅನ್ನ ನಾರ್ಮಲ್ ಲೆವೆಲ್ಗೆ ತರೋದು, ನಾರ್ಮಲ್ ಹಂತಕ್ಕೆ ತರೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಔಷಧಗಳ ಸಹಾಯ ಬೇಕಾಗಬಹುದು. ಇಲ್ಲ ನಾನು ತುಂಬಾ ಗಟ್ಟಿ ಮನಸ್ಸು ಮಾಡಿದ್ದೀನಿ ಅನ್ನೋರಿಗೆ ಆಹಾರ ಮತ್ತು ಜೀವನ ಶೈಲಿಯಿಂದ ಕೂಡ ಅದನ್ನ ಸಾಧ್ಯಪಡಿಸ್ಕೊಳ್ಬಹುದು. ಇದಕ್ಕೆ ನಮ್ಮ ಡಿಟರ್ಮಿನೇಷನ್ ಮುಖ್ಯ. ನಮ್ಮ ಆಚಾರ್ಯರು ಹೇಳೋ ಹಾಗೆ ದೃಢ ಮನಸ್ಸಿನಿಂದ ನಾವು ಸಂಕಲ್ಪ ಮಾಡಿಕೊಂಡು ಹೊರಟ್ರೆ ಖಂಡಿತವಾಗಿ ನಾವು ಔಷಧದ ಅವಲಂಬನೆ ಇಲ್ಲದೇನೆ ಡಯಾಬಿಟೀಸನ್ನ ನಾವು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಆದರೆ ಹೇಳ್ದಾಗೆ ದೃಢ ಮನಸ್ಸು ಬೇಕೇ ಬೇಕು. ಪದೇ ಪದೇ ನಾವು ಆಹಾರಕ್ಕೆ ನಮ್ಮ ಇಂದ್ರಿಯಗಳನ್ನ ನಾವು ಒಗ್ಗಿಸ್ಕೊಳ್ತಾ ಇದ್ರೆ, ಚಪಲವನ್ನ ಮಾಡ್ತಾ ಇದ್ರೆ ನಾವು ಸಾಧ್ಯ ಆಗೋದಿಲ್ಲ. ಮಾನಸಿಕ ಒತ್ತಡವನ್ನ ನಿವಾರಿಸ್ಕೊಳ್ದೇ ಇದ್ರೆ, ಅದನ್ನ ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡದೇ ಇದ್ರೆ ಸಾಧ್ಯ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಶಾರೀರಿಕ ವ್ಯಾಯಾಮ, ಎಷ್ಟು ವ್ಯಾಯಾಮ ಮಾಡಬೇಕು, ಎಷ್ಟು ಹೊತ್ತು ವ್ಯಾಯಾಮ ಮಾಡಬೇಕು, ಯಾವ ರೀತಿಯ ವ್ಯಾಯಾಮ ಮಾಡಬೇಕು, ಯೋಗ ಎಷ್ಟು ಮಾಡಬೇಕು, ಅದೇ ರೀತಿ ಆಯುರ್ವೇದದಲ್ಲಿ ಹೇಳಿರುವಂತಹ ಪಂಚಕರ್ಮ ಚಿಕಿತ್ಸೆಯನ್ನ ಕಾಲ ಕಾಲಕ್ಕೆ ತಕ್ಕಂತೆ ನಾವು ಮಾಡಿಸ್ಕೊಳ್ಳೋದ್ರಿಂದ, ತಜ್ಞ ವೈದ್ಯರಿಂದ ಅದನ್ನ ನಾವು ಪಂಚಕರ್ಮ ಚಿಕಿತ್ಸೆಗೆ ಒಳಪಡಿಸ್ಕೊಳ್ಳೋದ್ರಿಂದ ಡಯಾಬಿಟೀಸ್ ಅನ್ನ ನಾವು ಕಂಟ್ರೋಲಲ್ಲಿ ಖಂಡಿತವಾಗಿ ಇಟ್ಕೊಳ್ಬಹುದು. ಆದರೆ ಒಂದು ಎಚ್ಚರಿಕೆಯ ಗಂಟೆ ಏನು ಅಂತಂದ್ರೆ, ಈಗ ಡಯಾಬಿಟೀಸ್ ರಿವರ್ಸಲ್ ಅನ್ನೋದು ಎಷ್ಟು ಪಾಪ್ಯುಲರ್ ಆಗಿದೆಯೋ ಅದೇ ರೀತಿ ತಜ್ಞರಲ್ಲದೆ ಇರೋರು ಕೂಡ ಅನೇಕ ರೀತಿಯಲ್ಲಿ ಡಯಾಬಿಟೀಸ್ ಅನ್ನು ರಿವರ್ಸ್ ಮಾಡ್ತೀವಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿರ್ಬೋದು. ಅದಕ್ಕೆ ನೀವು ಯಾವುದೇ ಡಯಾಬಿಟೀಸ್ ರಿವರ್ಸಲ್ ಅಥವಾ ಯಾವುದೇ ಕಾಯಿಲೆಗೆ ಚಿಕಿತ್ಸೆಗೆ ಹೋಗುವಾಗ ತಜ್ಞರು ಹೌದೋ ಅಲ್ವೋ ಅಂತ ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ, ಇನ್ನೊಮ್ಮೆ ಖಚಿತಪಡಿಸ್ಕೊಳ್ಳಿ. ನೀವು ತಗೊಂಡಿರುವಂತಹ ಈ ವಿಧಾನ ಅಥವಾ ಡಯಾಬಿಟಿಸ್ ರಿವರ್ಸಲ್ಗೆ ಕೊಡುವಂತಹ ಇನ್ಯಾವುದೇ ರೀತಿಯ ಔಷಧಗಳು ಅಥವಾ ಒಂದು ಹೆಲ್ತ್ ಡ್ರಿಂಕ್ ಅಂತ ಏನು ಕೊಡ್ತಾರೆ ಅಂಥವುಗಳಿಂದ ಇನ್ಯಾವುದೇ ರೀತಿಯ ತೊಂದರೆಗೆ ಸಿಕ್ಕಾಕೊಳ್ಬಾರ್ದು. ಆ ದೃಷ್ಟಿಯಿಂದ ತಜ್ಞರ ಸಲಹೆ ಮೇರೆಗೆ ತಜ್ಞರಾದವ್ರ ಹತ್ರವೇ ನೀವು ಕನ್ಸಲ್ಟೇಷನ್ ಮಾಡಿ ಇಂಥ ಒಂದು ರಿವರ್ಸಲ್ ಪ್ರೋಗ್ರಾಮ್ಗೆ ಖಂಡಿತವಾಗಿ ತೊಡಗಿಸ್ಕೊಳ್ಳಿ. ಈ ರಿವರ್ಸ್ ಡಯಾಬಿಟೀಸ್ ಅಲ್ಲಿ ಅನೇಕರು ಅನೇಕ ರೀತಿಯಾದಂತಹ ವಿಧಾನಗಳನ್ನ ಅನುಸರಿಸ್ತಾ ಇದ್ದಾರೆ. ಪ್ರೋಟೋಕಾಲ್ ಅಂತ ಏನ್ ಹೇಳ್ತೀವಿ, ಮ್ಯಾನೇಜ್ಮೆಂಟ್ ಪ್ರೋಟೋಕಾಲ್, ಇದು ನಮ್ಮ ನಮ್ಮ ಭಾರತೀಯ ಪದ್ಧತಿಗೆ ಅಥವಾ ನಾವು ಇದುವರೆಗೂ ಏನು ನೋಡ್ಕೊಂಡು ಬಂದಿದ್ದೀವಿ, ನಮ್ಮ ವಂಶ ಪಾರಂಪರ್ಯವಾಗಿ ನೋಡ್ಕೊಂಡು ಬಂದಿದ್ದೀವಿ, ಈ ರೀತಿಯ ಆಹಾರ ಪದ್ಧತಿಗೆ ಒಗ್ಗಿಕೊಳ್ಳದೆ ಇರುವಂಥದ್ದು ಆಗಿರಬಹುದು. ಇಂತಹ ಒಂದು ಪ್ರೋಗ್ರಾಮ್ ಅನ್ನು ಮೇಂಟೈನ್ ಮಾಡೋದೇ ಕೂಡ ಒಂದು ಸ್ಟ್ರೆಸ್ ಫ್ಯಾಕ್ಟರ್ ಇಂಡ್ಯೂಸ್ ಮಾಡುವಂಥದ್ದು, ಸ್ಟ್ರೆಸ್ ಇಂಡ್ಯೂಸ್ ಮಾಡುವಂತಹ ಇನ್ನೊಂದು ಪ್ರೋಗ್ರಾಮ್ ಆಗಬಾರ್ದು. ಇದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇನ್ನೊಂದು ಅಂಶ ಅಂತಂದ್ರೆ, ಈಗ ನಾವು ಕೆಲಸದ ನಿಮಿತ್ತವಾಗಿ ಬೇರೆ ಊರಿಗೆ ಹೋಗಿರ್ತೀವಿ ಅಥವಾ ಬೇರೆ ರಾಜ್ಯಗಳಿಂದ ಇಲ್ಲಿಗೆ ಬಂದಿರ್ತಾರೆ. ಅಂಥವರಿಗೆ ಇಲ್ಲಿಯ ಆಹಾರ ಪದ್ಧತಿಗೆ ಒಗ್ಗಿಕೊಳ್ಬೇಕಾದಂತಹ ಅನಿವಾರ್ಯತೆ ಇರುತ್ತೆ. ಒಬ್ಬ ಉತ್ತರ ಭಾರತದವರು ನಮ್ಗೆ ರೊಟ್ಟಿಯೇ ಬೇಕು ಅಥವಾ ತಂದೂರಿ ರೋಟಿ ಬೇಕು ಇಂಥವುಗಳನ್ನೇ ಹೇಳ್ತಾ ಕೂತ್ಕೊಂಡ್ರೆ ಈ ದೇಶದ ಈ ಜಾಗದ ಮಣ್ಣಿಗೆ ಅದು ಹೊಂದ್ಕೊಳ್ಳದೆ ಇರುವಂಥದ್ದು ಅಥವಾ ನಮ್ಮಲ್ಲಿ ಅನೇಕ ರೀತಿಯ ವ್ಯತ್ಯಾಸಗಳನ್ನು ಕೂಡ ಉಂಟು ಮಾಡುವಂಥದ್ದು. ಸೊ ಈ ಆಹಾರ ಪದ್ಧತಿ ಏನಿದೆಯಲ್ಲ, ತುಂಬಾ ಸೂಕ್ಷ್ಮವಾಗಿ ನಾವು ಗಮನಿಸ್ಕೊಳ್ತಾ ಹೋಗ್ಬೇಕಾಗತ್ತೆ. ನನಗೆ ಯಾವುದು ನನ್ನ ಪ್ರಕೃತಿಗೆ, ನನ್ನ ಆಹಾರ ಪದ್ಧತಿಗೆ ನಾನು ಯಾವ ಭಾಗದಲ್ಲಿ ಉಳ್ಕೊಂಡಿದ್ದೀನಿ ಅನ್ನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಅರ್ಥ ಮಾಡ್ಕೊಂಡ್ಬಿಟ್ಟು ನಮ್ಮ ಆಹಾರ ಪದ್ಧತಿಯನ್ನ ತಿದ್ದುಕೊಳ್ಬೇಕಾಗತ್ತೆ. ಈಟ್ ಲೋಕಲ್ ಅನ್ನೋದು ಒಂದಾದ್ರೆ, ಇನ್ನೊಂದು ಆಯುರ್ವೇದ ಹೇಳುವಂತಹ ಋತು ಬುಕ್, ಮಿತ ಬುಕ್, ಹಿತ ಬುಕ್ ಅನ್ನೋದು. ಅಂದ್ರೆ ಋತು ಅನುಸಾರವಾಗಿ ಸೀಸನ್ ಅಲ್ಲಿ ಏನು ನಾವು ತಿನ್ಬೇಕು, ಮತ್ತೆ ಮಿತವಾಗಿ ಎಷ್ಟು ಆಹಾರ ನಮಗ್ ಬೇಕು, ನಮ್ಮ ದೇಹದ ಕೆಪಾಸಿಟಿ ಎಷ್ಟಿದೆ, ಎಷ್ಟು ಅಗತ್ಯತೆ ಇದೆ ಅನ್ನೋದ್ರ ಮೂಲಕ ನಾವು ತಿನ್ನುವಂಥದ್ದು. ಇನ್ನೊಂದು ನಮ್ಮ ದೇಹಕ್ಕೆ ಯಾವುದು ಹಿತಕರ, ಒಳ್ಳೆಯದು, ಅದನ್ನು ಮಾತ್ರ ತಿನ್ನುವಂಥದ್ದು. ಇವಾಗ ಪಾರ್ಟಿ ಅಥವಾ ಈಗಿನ ಹೊಸ ಟ್ರೆಂಡ್ ಪ್ರಕಾರ ಏನು ಆಹಾರ ಪದ್ಧತಿಯನ್ನ ಅನುಸರಿಸ್ಕೊಂಡಿರ್ತೀವಿ, ಈ ರೀತಿಯಲ್ಲಿ ನಾವು ಡಯಾಬಿಟೀಸ್ ರಿವರ್ಸಲ್ ಪ್ರೋಗ್ರಾಮ್ ಅನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ನೇಟಿವ್ ಇಂಡಿಯನ್ ಭಾರತೀಯ ಸಾಂಪ್ರದಾಯಿಕ ಶೈಲಿಯಲ್ಲಿ ನಾವು ಹೋಗಬೇಕಾಗತ್ತೆ. ಇದು ಕೂಡ ತುಂಬಾ ಮುಖ್ಯವಾದ ಅಂಶ. ಸೊ ಡಯಾಬಿಟೀಸ್ ರಿವರ್ಸಲ್ ಅನ್ನೋದ್ರ ಮೂಲಕ ನಾವು ಅನೇಕ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಜೊತೆ ಜೊತೆಗೆ ಅದನ್ನು ಮ್ಯಾನೇಜ್ ಮಾಡುವಂತಹ ನಮ್ಮ ಮಾನಸಿಕ ದೃಢತೆಯನ್ನು ಕೂಡ ನಾವು ಸಾಕಷ್ಟು ಮಟ್ಟಿಗೆ ಇಂಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಮಾನಸಿಕ ದೃಢತೆಯ ಮೇಲಿಂದ, ನಿಮ್ಮ ಜೀವನ ಶೈಲಿಯಿಂದ, ನಿಮ್ಮ ಆಹಾರ ಪದ್ಧತಿಯಿಂದ ಡಯಾಬಿಟೀಸ್ ಅನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯವಿದೆ. ಇದಕ್ಕೆ ನಾವೆಲ್ಲರೂ ಶ್ರಮಿಸೋಣ. ನಮಸ್ಕಾರ. ದೇಶವನ್ನ ಡಯಾಬಿಟಿಸ್ ಮುಕ್ತ ಆಗಿಸೋದಕ್ಕೆ ನಮ್ಮೆಲ್ಲರ ಪ್ರಯತ್ನ ನಿರಂತರವಾಗಿ ಸಾಗ್ತಾ ಇರಲಿ. ನಮಸ್ಕಾರ.